ಆ್ಯಕ್ಚುಲಿ ನೀವು ಏನು ಗೊತ್ತಾ, ತುಂಬ ಜನ ಏನು ಗೊತ್ತಾ, ತುಂಬ ತಪ್ಪಾಗಿ ತಿಳ್ಕೊಂಡಿದ್ದಾರೆ. ತುಂಬ ಅಂತೆಲ್ಲ ಅಂದರೆ ತುಂಬ ಏನು ಅಂತೆಲ್ಲ ಅಂದರೆ ಕಮ್ಯುನಿಟಿ ಅಂದರೆ ಏನು ಅಂತ ಬಿಟ್ಟು ಯಾರಿಗೂ ಗೊತ್ತೇ ಇಲ್ಲ. ನೈಂಟಿ ನೈನ್ ಪರ್ಸೆಂಟೇಜ್ ಜನಕ್ಕೆ ಗೊತ್ತಿಲ್ಲ. ಟ್ರಾನ್ಸ್ ಅಂತೆಲ್ಲ ಅಂದರೆ ಸೀರೆ ಹಾಕೊಂತಾರೆ, ಲೈಕ್ ಅವರು ಸರ್ಜರಿ ಮಾಡ್ಕೊತಾರೆ, ಅವರು ಟ್ರಾನ್ಸ್ ಅಂತ ಇಲ್ಲ. So L G B T Q I plus ಅಂತ ಬಿಟ್ಟಿದೆ, ಓಕೆನಾ? ಈ ಟ್ರಾನ್ಸಲ್ಲಿ ತುಂಬ ಅಂತಂದರೆ ಹಲವಾರು ಭಾಗಗಳಿದ್ದಾವೆ, ತುಂಬ.
ಅಲ್ಲಿ ಒಡ ಅವರವರ ಭಾಗಗಳು.
ಇವಾಗ ನೋಡಿ, ನನ್ನ ನನಗೆ ನಾನು ಏನೂ ಆಪ್ರೇಷನ್ ಮಾಡ್ಕೊಂಡಿಲ್ಲ, ಏನೂ ಇಲ್ಲ, ಎಂತನೂ ಇಲ್ಲ. ನಾನು ಪ್ಯಾಂಟ್ ಶರ್ಟಲ್ಲೇ ಇದ್ದೀನಿ, ನನ್ನ ಗಡ್ಡ ಮೀಸೆನೇ ಬಿಡ್ತಿದ್ದೀನಿ. ನನ್ನ ಇನ್ನರ್ ಫೀಲಿಂಗ್ಸ್ ಏನಿದೆ, ನಾನು ಹೆಣ್ಣು ಅಂತ ಬಿಟ್ಟು ಏನಾದರೂ ಅರ್ಥ ತಿಳ್ಕೊಂಬಿಟ್ಟ ಅಂತೆಲ್ಲ ಅಂದರೆ ನೀವು ಯಾವುದೇ ರೀತಿಯಲ್ಲಿ ಸರ್ಜರಿ ಮಾಡ್ಕೊಳ್ಳೋಕ್ಕಂತ ಅವಕಾಶ ಲೈಕ್ ನೆಸಸರಿ ಇರಲ್ಲ. ನೀವೇನು ತಿಳ್ಕೊಂಡಿರ್ತಾನೆ ಅದೇ
ಓಕೆ, ತಿಳ್ಕೊಳ್ಳೋದಷ್ಟೇ.
ತಿಳ್ಕೊಳ್ಳೋದಷ್ಟೇ. ನಿಮ್ಮ ಫೀಲ್, ನಿಮ್ಮ ಒಂದು ಒಳ ಆತ್ಮ ಅನ್ನೋದೇನು ಇರುತ್ತೆ ತಾನೆ, ನಿಮ್ಗೆ ಏನು ಅಂತ ಇದೆ, ನಾನು ಹೆಣ್ಣು ಅಂತ ಬಿಟ್ಟು ಹೇಳ್ದಾನೆ ಹೆಣ್ಣು.
ನಾನು ಹೆಣ್ಣು ಅಷ್ಟೇ.
ಇವಾಗ ಅವ್ರವ್ರ ಕೆಪಾಸಿಟಿ, ಆಪರೇಷನ್ ನಿಮ್ಗೆ ಮಾಡ್ಕೋಬೇಕು ಅಂತೆಲ್ಲಂದರೆ ಮಾಡ್ಕೋಬೋದು, ಇಲ್ಲ ಅಂತೆಲ್ಲ ಅಂದರೆ ಇಲ್ಲ, ಅದು your wish.
ಅಂದರೆ ಮಾಡ್ಕೊಳ್ಳೇಬೇಕು ಅಂತ ಏನೂ ಇಲ್ಲ.
ಏನು ರೂಲ್ಸ್ ಇಲ್ಲ, ಏನು ಮಾಡ್ಕೊಳ್ಳೇಬೇಕು ಅಂತ ಬಿಟ್ಟು ಏನಿಲ್ಲ.
ಹಾಂ ಹಾಂ,
ಇವಾಗ ನೋಡಿ, ಇವಾಗ ಅದರಲ್ಲಿ ಆಪ್ರೇಷನ್ ಮಾಡ್ಕೊಳ್ಳೋದ್ರಲ್ಲಿ ಯಾರು ಸಾಯ್ತಾರೋ ಯಾರು ಬದುಕ್ತಾರೋ ಅನ್ನೋದು ಗೊತ್ತಿಲ್ಲ, ಹೌದಲ್ವಾ?
ಅದು ಬೇರೆ ಆಗುತ್ತೆ.
ಇವಾಗ ನನ್ನ ಹತ್ರ ಅಷ್ಟು ನೋವು ತಗೊಳಕ್ಕಂಥ ಕೆಪಾಸಿಟಿ ಇತ್ತು ಅಂತೆಲ್ಲ ಅಂದರೆ ನಾನು ತಗೊತೀನಿ. ನನ್ನ ಹತ್ರ ದುಡ್ಡಿತ್ತು ಅಂತ ಬಿಟ್ಟೆಲ್ಲ ಅಂದರೆ ನಾನು ಹೋಗ್ಬಿಟ್ಟು ಆಪ್ರೇಷನ್ ಮಾಡ್ಕೊತೀನಿ. ಇವಾಗ ಆ್ಯಕ್ಚುಲಿ ನಿಮ್ಮದು ಒಂದು ಹೆಣ್ಣು ಫೀಲಿಂಗ್ಸ್ ಅಂತಲೇ ತಿಳ್ಕೊಳ್ಳಿ. ನಿಮ್ಮ ಹತ್ರ ದುಡ್ಡಿಲ್ಲ, ನಿಮ್ಗೆ ತೊಳ್ಕೊಳಕ್ಕಂಥ ಶಕ್ತಿನೂ ಇಲ್ಲ ಅಂತ ಹೇಳಿದ್ಮೇಲೆ ಅದೇನು ಮಾಡೋಕ್ಕಾಗಲ್ಲ. ದುಡ್ಡಿದ್ರೇ ದುನಿಯಾ ಅಂತ ಇರ್ತಾನೆ. ನಿಮ್ಗೆ ಹೆಂಗೆ ಬೇಕು ನೀವು ಹಂಗಿರ್ಬೋದು. ಇದರಲ್ಲಿ ನಿಮಗೆ ಹೆಂಗೆ ಅಂತೆಲ್ಲ ಅಂದರೆ ಜೋಗಪ್ಪ, ಜೋಗ್ತೀಸ್, ಹಿಜ್ರಾಸ್, ಮಲ್ನಾಡೀಸ್, ಕೋತೀಸು, ಹುಡುಗಿಲಿಂದ ಹುಡುಗ ಆದವರು ಇದ್ದಾರೆ, ಲೆಸ್ಬಿಯನ್ಸು, ಇದೆಲ್ಲ ತುಂಬ ಲೈಕ್ ಜೆಂಡರ್ಸ್ಗಳು ಡಿಫ್ರೆಂಟ್ ಡಿಫ್ರೆಂಟ್. ಅವ್ರವ್ರ ಫೀಲಿಂಗ್ಸ್ಗೆ ಯಾವ ಥರ ಇರುತ್ತೆ ತಾನೆ ಅದೊಂದು ಜೆಂಡರ್. ತಾ may be thirty two genders ಏನೋ ಇದೆ ಇದರಲ್ಲಿ.
ಇದರಲ್ಲಿ.
ನಿಮ್ಗೆ ಇನ್ನೂ ತಿಳ್ಕೊಬೇಕು ಅಂತ ಬಿಟ್ಟು ಏನಾದರೂ ಇತ್ತು ಅಂತೆಲ್ಲ ಅಂದರೆ ಬ್ಯಾಂಗ್ಳೂರ್ ಪೈ ಪ್ರೈಡ್ ಅಂತ ಬಿಟ್ಟು ನಡೆಯುತ್ತೆ. ಅದರಲ್ಲಿ ನಿಮ್ಗೆ ಹೆಂಗೆ ಅಂತೆಲ್ಲ ಅಂದರೆ ಹಲವಾರು ಥರದ ಜನಗಳು ಬಂದಿರ್ತಾರೆ. ನೀವು ಇಮ್ಯಾಜಿನೇಷನ್ನೇ ಮಾಡ್ಕೊಂಡಿರಲ್ಲ, ಓ ಇಂಥ ಜನ್ರೇಷನ್ನು ಇಂಥ ಜನಗಳು ಇಲ್ಲಿ ಇದ್ದಾರಾ ಅಂತ. ಲೈಕ್ ಗಡ್ಡ ಮೀಸೆ ಬಿಟ್ಕೊಂಡೆಲ್ಲ ಸೀರೆ ಹಾಕೊತಾರೆ. ನೀವು ಡ್ರ್ಯಾಗ್ ಕ್ವೀನ್ ಅಂತ ಬಿಟ್ಟು ಗೊತ್ತು ತಾನೆ, ಡ್ರ್ಯಾಗ್ ಕ್ವೀನ್ ಥರ ಬರ್ತಾರೆ. ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಜನ ಬರ್ತಾರೆ. ಲೈಕ್ ಇನ್ನೊಂದೇನು ಅಂತೆಲ್ಲ ಅಂದರೆ ಇವಾಗ ಹುಡುಗ ಹುಡುಗ ಲವ್ ಮಾಡೋದು, ಹುಡುಗಿರು ಹುಡುಗಿರು ಲವ್ ಮಾಡೋದು, ಲೈಕ್ ಅದೆಲ್ಲ ಇವಾಗ ತುಂಬ ಕಾಮನ್ ಆಗಿಬಿಟ್ಟಿದೆ.
ಓಕೆ.